ನಮಸ್ಕಾರ ವೀಕ್ಷಕರೇ ನ್ಯೂಸ್ಗೆ ಸ್ವಾಗತ ನಾನು ಉಬಿತಾ ಲತೀಶ್ ಕುಡಚಿ ಮತಕ್ಷೇತ್ರದ ಶಾಸಕರು ಶ್ರೀ ಮಹೇಂದ್ರ ಕಲ್ಲಪ್ಪ ತಮ್ಮಣ್ಣನವರ ಇವರ ಜನ್ಮದಿನದ ನಿಮಿತ್ತವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾರೂಗೇರಿಯಲ್ಲಿ ಶಾಸಕರ ಅಭಿಮಾನಿಗಳ ಒಬ್ಬ ಸಮಾಜ್ ಮಾಡಿದ್ವಿ ನಮ್ಮ ಶಾಸಕರ ಯಾವತ್ತು ನಾವೆಲ್ಲ ಅವ್ರು ಗಂಬಲಿ ಕೊಡಿ ಏನಾದ್ರೆ ಒಂದು ರಕ್ತದಾನ ಅಂದ್ರೆ ಜೀವ ಉಳಿಸೋದು ಈ ರಕ್ತದಾನದ ಇನ್ನೊಂದು ಮೂಲ ಉದ್ದೇಶ ಅಂದ್ರೆ ನಾವೆಲ್ಲ ಒಂದು ಒಂದೊಂದು ಸಾರ್ತಕ್ಕಂತ ಇಲ್ಲಿ ಎಲ್ಲಾ ವರ್ಗದವರು ಎಲ್ಲಾ ಜಾತಿ ಎಲ್ಲಾ ಧರ್ಮ ಆ ರಕ್ತ ನಾವೆಲ್ಲರಿಗೂ ಎಲ್ಲ ಧರ್ಮ ಒಂದು ಒಂದು ಸಾಲ ಒಂದು ಉದ್ದೇಶ ಯಾಕದು ನಮ್ ಶಾಸಕರ ಸಭಾಗಿ ನಾವು ಏನಾರ ಹಂತ ಮಾಡಿದ ಕೇಕ್ ಮಾಡಿದ್ದು ಎಲ್ಲರಿ ಪಟಾಕ್ಷಿ ಸೂದು ಯಾವ್ದಾರ ಇದನ್ ಮಾಡ ಉಪಯೋಗ ಆಗ್ಬೋದಾ ಅದಕ್ಕೆ ಸರಳತೆಯಿಂದ ಆಚರಣೆ ಮಾಡಬೇಕು ಮತ್ತ ಇದರಿಂದ ಯಾವ್ದ ಯಾವ್ದಾರ ಬಡವರಿಗೆ ಆಗ್ಲಿ ಆಗಿರಿ ಆಗ್ಲಿ ಜೀವದಾನ ಆಗ್ಲಿ ಒಳ್ಳೆಯದಾಗ್ಲಿ ಅಹ್ ಅವರ ಆಶೀರ್ವಾದ ನಮ್ಮ ಶಾಸಕರ ಮೇಲೆ ಇರಲಿ ಅವ್ರ ಆ ರೀತಿ ನಮ್ಮ ಶಾಸಕರ ಮೇಲೆ ಇರ್ಲಿ ಅಂತ ಹೇಳಿ ನಾವು ರಕ್ತಾನ ಶಿಬಿರ ಮಾಡಿದ್ದೀವಿ ಇದನ್ನ ಪ್ರತಿ ವರ್ಷನೂ ಮಾಡ್ತಾ ಹೋಗ್ತೀವಿ ನಮ್ಮ ಕ್ರೆಂಡಿಂಗ್ ನಂಬರ್ದು ಚ್ಮ ಬಂದಿರ್ತಾವ ಕೆಲವು ದುಡ್ಡು ಕೊಡ ತಗೊಳಕ ಆಗ್ತಿರ್ಲಿಲ್ಲ ನಂತವ್ರ ಸಲುವಾಗಿ ಶಾಸಕರ ಮುಂದುವರೆಸಿ ವಹಿಸಿ ಯಾರು ನಂಬರ್ ಅವ್ರಿಗೆ ಹೋಲ್ಸೇಲ್ದಾಗ ತರಿಸಿ ಅವ್ರಿಗೆ ಚಶ್ಮಾ ವಿತರಣೆ ಮತ್ತೆ ಶಾಸಕರು ಇಂತ ಒಳ್ಳೆ ಕೆಲಸಗಳನ್ನ ಇನ್ನೂ ಮಾಡ್ಕೊಟ್ಟ ದೇವರ ಆಯುಷ್ಯ ಆರೋಗ್ಯ ಭಾಗ ಭಾಗ್ಯ ಮತ್ತೆ ಜನ ಸೇವೆ ಕೂಡಿ ಮುಂದಿನ ದಿನಮಾನದಾಗ ಇನ್ನೂ ಅವ್ರಿಗೆ ಒಳ್ಳೇದಾಗಲಿ ಅಂತ ನಾ ಆಸ್ತೇನೆ ಆನಂದ್ ರಾಮಚಂದ್ರ ಪಾಟೀಲ್ ಅಂತ ಹುಲ್ಸೇಲ್ ಸದಸ್ಯ ಕ್ಷೇತ್ರದ ಸನ್ಮಾನ್ಯ ಶ್ರೀ ಗಣೇಶ ಅಮ್ಮನವರ ಉದ್ಯೋಗದ ನಿಮಿತ್ತ ಒಂಬತ್ತು ದಿವಸ ನಮ್ಮ ಪ್ರಾಥಮಿಕ ಆಸ್ಪತ್ರೆ ಹಳ್ಳಿಯಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಮತ್ತು ಕಣ್ಣಿನ ತಪಾಸಣೆಯನ್ನ ನಮ್ಮ ಶಾಸಕರ ಉದ್ಯೋಗದ ನಿಮಿತ್ತ ನಾವು ಇಲ್ಲಿ ಅಂದುಕೊಂಡು ಸುಮಾರು ಅಪಾರವಾದ ಅಭಿಮಾನಿಗಳು ಇವತ್ತು ಬಂದು ರಕ್ತದ ದಾನವನ್ನು ಮಾಡ್ತಾ ಇದ್ದಾರೆ ಇವತ್ತು ಹಣ ತಪಾಸಣೆಯನ್ನ ಕೂಡ ಮಾಡ್ತಾ ಇದ್ದಾರೆ ಇನ್ನೂ ಹಲವಾರು ಜನ ಪೂಂಚೆ ಮತಕ್ಷೇತ್ರದ ಹಳ್ಳಿ ಹಳ್ಳಿಗಳಿಂದ ಬಂದು ಈ ರಕ್ತದ ಇದ್ದಾರೆ ಅದಕ್ಕೆ ತಮ್ಮ ಮುಖಾಂತರ ಮತ್ತು ಮಾಧ್ಯಮದ ಮುಖಾಂತರ ಮೀಡಿಯಾ ಮುಖಾಂತರ ಮಾನ್ಯ ಶಾಸಕರಿಗೆ ನಮ್ಮ ಕುಂಚೆ ಮತಕ್ಷೇತ್ರದ ಸಮಸ್ತ ಮಹೇಶನ ಅಭಿಮಾನಿ ಬಾಧಿರುದ್ರಿಂದ ಮತ್ತು ಮತದಾರ ಬಾಂಧವ್ರಿಂದ ಅವರಿಗೆ ತುಂಬ